Friends, ಇಲ್ಲಿ ಯಾವ್ದು ಟಿಕ್ಲಿ ಐತೆ ನೋಡ್ರಿ.
ರಾತ್ರಿ ನೀನೇ.
ಯವ್ವ ಯವ್ವ. Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡಿರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ ನೋಡ್ರಿ. ಇವತ್ತು ಗಂಡಸ್ ಮಕ್ಕಳು ಭೋಗಿ ಅದ ರೀ. ಈಗ ಹುಡುಗರ್ದು ಭೋಗಿ ಅದ. ಏನೇನು ಆಗ್ತದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ ಬೆಳಿಗ್ಗೆ ಎದ್ದು ದೇವ್ರ ಪೂಜೆ ಮಾಡೀನಿ. ಇವಾಗ ನಾನು ಕೆಲ್ಸಕ್ಕೆ ಹೋಗ್ಬೇಕು. ದೇವ್ರ ಪೂಜೆ ಹೆಂಗ್ಯದ ಅಂತ ಕಮೆಂಟ್ ಹಾಕ್ರಿ. ಹೂವು ಒಂದು ಇರಲಿಲ್ಲ ರೀ ಫ್ರೆಂಡ್ಸ್, ಹಂಗೆ ಹಂಗೆ ದೇವ್ರ ಪೂಜೆ ಮಾಡೀನಿ ರೀ. ಇಲ್ಲಿ ರಂಗೋಲಿ ಹಾಕಿ ನೋಡ್ರಿ, ರಂಗೋಲಿ ಭೀ ಹಂಗೆ ಕಮೆಂಟ್ ಹಾಕ್ರಿ. ಜಲ್ದಿ ಎದ್ದಿನ ಅಂದರೂ ಭಾಳ ಜಲ್ದಿ ಇರೋದಾಗಿಲ್ಲ ಅಷ್ಟೇ. 6 ಗಂಟೆಗೆ ಎದ್ದು ಪಟ್ ಪಟ್ ಎಲ್ಲ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ದೇವ್ರ ಪೂಜೆ ಆಯ್ತಲ್ಲ ರೀ, ಒಂದು ಕೆಲಸ ಆದಂಗೆ ರೀ. ಅಲ್ಲಿದು ನಾ ಕೆಲ್ಸಕ್ಕೆ ಹೋಗಿ ಬಂದ್ಮ್ಯಾಕ ನನ್ನ ಮನೆ ಕೆಲ್ಸಗಳು ಸ್ಟಾರ್ಟ್ ಆಗ್ತಾವೆ. ಹೊಸ್ರು ಪೂಜೆ, ದೇವ್ರ ಪೂಜೆ ಎಲ್ಲ ಮಾಡೀನಿ. ಇವಾಗ ಕೆಲ್ಸಕ್ಕೆ ಹೋಗ್ಬೇಕು ರೀ. ಕೆಲ್ಸಕ್ಕೆ ಹೋಗಲ್ರಿ? ಹ್ಞೂ, ಯಾರೇ ಹೆಂಡ್ತಿ ಮುಂಜಾನೆ ಮುಂಜಾನೆ ಕೆಲ್ಸಕ್ಕೆ ಕಳತ್ತಾರನ್ರಿ? ಹ್ಞೂ, ಹಾಂ, ಮುಂಜಾನೆ ಮುಂಜಾನೆ ಯಾರು ಹೆಂಡ್ತಿ ಕೆಲ್ಸಕ್ಕೆ ಕಳಿಸ್ತಾರ್ರಿ?
ಮನೆಗೆ ಯಾರು ನಿಂಗೆ ಯಾರು ಹೋಗಲ್ಲ.
ಮನ್ಯಾಗ ಇದ್ರೆ ತಿಂಗಳಿಗೆ 2000 ರೂಪಾಯಿ ಕೊಡ್ತೀರಿ?
ಹ್ಞೂ.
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 ಹ್ಞೂ, ಖರೆ ಹೇಳಿ.
ದಿನ 1 ರೂಪಾಯಿ.
ದಿನ 1 ರೂಪಾಯಿ ನಾನು ತಿಂಗಳಿಗೆ ಏಟ್ ಐತ್ರಿ?
ವರ್ಷಿಗೆ 200.
ವಾ, ವರ್ಷಿಗೆ ಅದ್ರ ಹೆಂಗೆ ನೋಡ್ರಿ, ಮುಂಜಾನೆ ಮುಂಜಾನೆ ಹಂಗೆ ಕೆಲ್ಸಕ್ಕೆ ಕಳೋತಾರ ನೋಡ್ರಿ ಫ್ರೆಂಡ್ಸ್. ಯಾರ ಕಳ್ಸಿರಿ ಹಿಂಗ?
ಎಲ್ಲರೂ ನೌದಾ ಮುಂದೆ ಹೋಗ್ತಾರೆ, ನಿಜ ಲೌಕರ್ ಹೋಗ್ತೀವಿ ಇಟ್ಟೆ ಪರಕ.
ಅತ್ತಿಗೆ ನೀವು ಮೈ ತಗೊಳ್ಳೋದ ಲೇಟ್ ಮಾಡಿ ತಗೋತೀರಿ.
ತಕ್ಕೊತೀನಿ.
ತಗೊಳ್ಳೋದಿದ್ರ ಇವತ್ತು ಗಂಡಸ್ ಮಕ್ಳು ಭೋಗಿ ಅದ ರೀ.
ಗರಂ ತೊಳಗತ್ತಿ ಯವ್ವ.
ಗರಂ ನೀರು ಕುಡಿತಾರೆ. ಕೆಲ್ಸಕ್ಕೆ ಹೋಗಿ ಬರ್ತಾರೆ, ಕೆಲ್ಸಕ್ಕೆ ಬಂದು ಮೈ ತೊಳಿತಾರೆ. ಗಂಡ್ಸ್ ಮಕ್ಳು ಭೋಗಿದವ್ರಿಗೆ ಮೈ ಏನು ತಿನ್ಲಿಕ್ಕೆ ಕೊಡ್ಬೇಡ್ರಿ ಅವ್ರಿಗೆ.
ಅವ್ರು ತಿಂತಾರೆ.
ಅದಕ್ಕೆ ಕೇಳತ್ತಿದ್ರ ನಾ. ತಿನ್ನೋದಿಲ್ಲ ರೀ, ಗಂಡ್ಸ್ ಮಕ್ಳು ಹೋಗಿ ಅದ 3 ವರ್ಷ ತನ ಮತ್ತೆ ಅದೇ ಆಗ್ತಾವ. ಚಂದ ಚಂದ ರುಚಿ ರುಚಿ ತಿನ್ನೋದು. ಅದಕ್ಕೆ ಕಬ್ಬು ತಿನ್ಬೇಕು ಮುಂಜಾನೆ. ಫ್ರೆಂಡ್ಸ್, ಇಲ್ಲಿ ಯಾವ್ದು ಟಿಕ್ಲಿ ಐತೆ ನೋಡ್ರಿ ಈಗ.
<laughs> ರಾತ್ರಿ ನೀನೇ ಇದ್ರಪ್ಪ.
ಯವ್ವ ಯವ್ವ. ಕೆಲ್ಸಕ್ಕೆ ಹೋಗ್ತೀನಿ ಅಂತೇಳಿ ಅಂದಿನಿ ರೀ ಫ್ರೆಂಡ್ಸ. ನೋಡ್ರಿ, ಇಲ್ಲಿ ಗರಂ ನೀರು ಕುಡ್ಲಿಕತ್ತೀನಿ ರೀ. ಮತ್ತು ಡೈಟಿಂಗ್ ಹ್ಯಾಂಗೆ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ರಿ.
ಹಿಂಗೆ ಒಂದೊಂದು ಗುಡ್ಡ ಕೊಡು.
ಇಲ್ಲಿ ಒಂದೊಂದು ಗುಡ್ಡ ಕೊಡ್ಲತ್ತಾರ, ಕೆಲ್ಸಕ್ಕೆ ಯಾರು ಹೋಗ್ಬೇಕ್ರಿ? ನೀವು ಒಯ್ ತಗೊಳ ನೀರ ಕುಡಿದ್ರಿ?
ನೀನೇ ಕುಡಿಸ್ದಿಲ್ಲ.
ಹಿಂಗೆ ಮಾಡ್ತೀರಲ್ರಿ, ಅದಕ್ಕೆ ಮೈ ತಕೋ ಅಂತ ಹೇಳಿದ್ರಿ ನಾ.
ಮೈ ತಗೊಂಡ್ ಕುಡಿಬೇಕಿಲ್ರಿ.
ಗಂಟ್ಲು ಹಿಡ್ತದಪ್ಪ, ನೋಸ್ಲತ್ತದ ಗಂಟ್ಲು.
ಚಿಟ್ಟು ಬತ್ರಿ ಈಗ ನಂಗೆ.
ಗಂಟ್ಲ ಒಂದು 4-5 ಕಿಲೋ ಊಟ ಕೂತಪ್ಲೆ ಆಗ್ಯದ.
ತಲೆ ಮೇಲೆ ನೀರು ಹಾಕೊಂಡು ಯಾರ ಸ್ವೀಟ್ ತಿಂತಾರೆ, ನಿಂಬಿಕೆ ಹುಳಿ ಕುಡ್ಲಿಕತ್ತೀರಿ ಇವ್ರು ಮುಂಜಾನೆ. ಕುಡಿತೀರಿ?
ಸ್ವೀಟ್ ಮದ್ದು ತಿಂದಿದ್ದು ಮದ್ದು.
ಎದ್ರ ಮಾದ್ರಿ? ಜೇನುತುಪ್ಪ ರೀ.
ಮತ್ತೇನು ಬೇಕು?
ಮೈ ತಕೊಲಾರ್ದೇನೆ ರೀ. ಏಸ್ ವರ್ಷದ ಮ್ಯಾಗ ರೀ?
4 ವರ್ಷದ ಮೇಲೆ. ಮುಂದಿನ ಸತ್ತ ಮನೆ ಐತಲ್ಲ, ಮತ್ತೆ ಪೂಜೆ ಚಾಲು ಮಾಡ್ತೀನಿ. ಆಟತಕ್ಕ ಪೂಜೆ ಸ್ಟಾಪ್.
ಮೈ ತಕೊಂಡ್ ಕುಡ್ಲಿಕ್ಕೆ ಬ್ಯಾಡ ಅಂದನ್ರಿ.
ಹಂಗೇನಂದಿಲ್ಲ.
ಮೈ ತಕೊಳಾರ್ದೆ ಮೈ ತಕೊಂಡ್ ಮಾಡ್ಬೇಕ್ರಿ.
ಜರ ಜರ ಫ್ರೀ ಬಿಟ್ಟನ್ ದೇವ್ರ, ಒಂದು ವರ್ಷ ಐಸ್ ಮಾಡತ್ತೆ.
ಹಿಂಗೆ ಐಸ್ ಮಾಡ್ಬೇಕನ್ರಿ. ನಾ ಹೋಗ್ತೀನಿ ರೀ, ಮನೆ ಬಿಟ್ಟು ಹೋಗ್ತೀನಿ. ನಿನ್ನೆ ವಿಜಯ ಮಾಡತ್ತೀನಿ ಅವ್ರಿಗೆಲ್ಲ ಹೇಳೇನಂತ್ರಿ. ನಾವು ಐನಿಗೆ ನಮ್ಮ ಮಮ್ಮಿ 4 ದಿನ ಊರುಗಳ ಮನ್ಯಾಗ ಯಾರಿಲ್ಲ, ನಾವೇ ಇದ್ದೀವಿ ಅಂತ ಅಂತ್ರಿ.
ಯಾವಾಗ?
ನೀನೇ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳೇನಲ್ರಿ ಮುಂಜಾನೆ. ನಾ ಹೋಗ್ತೀನಿ, ನಾ ಬರಲ್ಲ, ನಾ ಬರಲ್ಲ ಅಂತ ಹೇಳಂದಿಲ್ರಿ.
ಕೆಲ್ಸಗಳಾಗ.
ಹಾಂ, ನಮ್ಮ ವಿಜ್ಜಿ ದುಸ್ರಾ ಮಮ್ಮಿ ತರ್ತಾನಂತಾರ ಪಪ್ಪ, ದುಸ್ರಾ ಮಮ್ಮಿ.
ಈಗ ಆವಾಜ್ ಮಾಡಿ ಹೋಗ್ಬೇಡ್ರಿ ನೀವು. ಓಕೆ ಫ್ರೆಂಡ್ಸ್, ಕೆಲ್ಸಿಗೆ ಹೋಗ್ತಾನ.
ಹೋತ್ರಿ, ಭಾಳ ಲೇಟ್ ಆಗ್ತದೆ. ವಾ, ಮೈ ತಕೊಂಡ್ರಿ.
ಹ್ಞೂ.
ಮಮ್ಮಿ, ನಮ್ಮ ಮೈ ತಗೊಳಕ ನಾ ಉಡ ತೆಗ್ದಿಲ್ಲ.
ಹೋ,
ಮೊಬೈಲ್ ಅಷ್ಟು ಕ್ಯಾಮೆರಾ ಬಂದ.
ತಲೆ ಮ್ಯಾಗ ನೀರು ಹಾಕೊಂಡಿದಿ.
ಹಾ.
ಹಾಕೋಣ.
ಹಾಂ,
ಹಾಕೋಣ ಹೇಳ ಹಚ್ಚಿ.
ಎಳ್ಳ ಹಚ್ಚಿರಿ.
ಇಲ್ಲಿ ತಗೊಂಡ ಮತ್ತೆ.
ಮತ್ತು ನೀವು ತಲೆ ತಗೊಂಡಿದಿ, ಎಳ್ಳ ತಲೆ ಮೇಲೆ ನೀರು ಹಾಕೊಂಡ್ರಿ.
ನಾ ಎಣ್ಣೆ ಹಚ್ಕೊಂಡಿಲ್ಲ.
ಔಷಧ ತೊಗೊಂಡ್ರಿ. ಹೂವು ಎಟ್ಟು ಬಳಗಾಗಿರಲ್ಲ ಹೊಸ ಮಂದಿ.
ಅವ್ರಿಗೆ ಏನ್ ತಿನ್ಸಿರ್ತೀವಿ?
ಪಪ್ಪ ಚಂಡನ್ನೇ ಇರ್ಲಿ ಮೈ ತಕೊಂಡಾರ.
ಏನು ತಿನ್ಸರಿ ಪಪ್ಪ?
ಏನಿಲ್ಲ.
ಉಸಳ ಅಟ್ಟೆ ಹೇಳಿದಲ್ಲಿ, ಅಟ್ಟೆ ಉಸಳೊಳಗೆ ಯಾರೇನು ಮಾಡಿ ತಿನ್ಸಿರ್ತೀವಿ ಅವ್ರಿಗೆ?
ಆ ಕಕ್ಡಿ ಮತ್ತ ಉಸ
ಟಮಾಟಿ.
ಮತ್ತು ಶೇವ, ಖಾರ, ಅದು ಖಾರ ಸಿಕ್ಕಿಲ್ಲ ಅಂತ ಇದು ಖಾರ ರೊಟ್ಟಿ ಮತ್ತ ಬ್ಯಾಳಿ ಹಾಕೊಂಡು ಕಳಿಸ್ತೀನಿ.
ಖಾರ. ಹ್ಞೂ. ಅವ ಏನ್ ಹೇಳ್ತಾನೆ ಎಲ್ಲ ಕಲಿಸಿ ಉಣಿಸಿದ ನಿಪ್ಕೊಂಡು ನೋಡಿ ತಿಂತಾನ ಅವ.
ಉಣ ಬರೋ ಹೊಸ ನಮ್ಗೆ.
ಮತ್ತೆ ಮತ್ತೆ ಮತ್ತೆ
ಅಲ್ಲಿ ನೋಡಲ್ಲ, ನಿನ್ನ ಸಲಕ್ ಇಟ್ಟಿದ್ಯಾರ ಅಲ್ಲಿ ತೋರ್ಸಿ ತೋರ್ಸ.
ಇಟ್ಟಿರಿ. ಬರೋಣ, ಏನೇನು ಮಾಡ್ರಿ, ಏನೇನು ಇಟ್ಟಿರಿ ನೋಡ.
ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ.
ಟೊಮ್ಯಾಟೊ.
ಅವ್ವ ಅವ್ವ ಅವ್ವ, ಹಿಂಗೆಲ್ಲ ಮಿಕ್ಸ್ ಮಾಡ್ರಿ.
ಹಾ, ಪಪ್ಪಾಗ ಐಡೆ ಬಕ್ಕುಲ್
ಅವ್ವ.
ಎಲ್ಲ ಡ್ರೈ ಫ್ರೂಟ್ಸ್.
ಬರ್ತದ ಹೊರಗಿಂದ ಏನು ತಿನ್ನೋದು.
ಹ್ಞೂ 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 ನಮಗೆ ಲಿಂಬಿಕಾಯಿ ಭಾರಿ
ಇದು ಖಾರ ಚಲೋ ಇಲ್ಲ.
ಯಾವ್ದ್ರಿ ಮನೇನ್ರಿ? ಹಾಂ, ಚಂದಿಲ್ರಿ.
ಖಾರ ತರಬೇಕು.
ಹ್ಞೂ, ನೋಡಿ ನೋಡ್ರಿ, ಏನೇನು ಮಾಡ್ರಿ. ನಮ್ಮ ಯಜಮಾನ್ರಿ ಬರತ್ತನ ಮನ್ಯಾಗ. ಕೈ ತೆಗಿ.
ನೀವು ಹಾಕಿಲ್ಲ ರೀ ಅದ್ರೊಳಗ ಇದು.
ಸ್ಪೆಷಲ್ ಸ್ಪೆಷಲ್ ಮಾಡ್ತಾರೆ ನೋಡ್ರಿ.
ಅವಾಗ ಒಂದ್ಸಲ ಮಾಡ್ತೀನಿ.
ಹ್ಞೂ ಹ್ಞೂ ತಿಂದಿರಿ ನೀವು?
ಎಂದಿಗೆ.
ತಿಂದ್ರ.
ನಿಮ್ಮ ಮಮ್ಮಿಗದ.
ಅವ ನೋಡ್ಕ ವಿಜ್ಜಿ.
ಅವ್ರಿಗೆ ತಿನ್ನಿಸ್ತಾರೆ, ನಂಗೆ ತಿನ್ನಿಸ್ರಿ.
ನೋಡು, ತೋರಿಸ್ಲದೆ ಅವ್ರಿಗೆ ಈ ಥರ ಮಾಡಿದೆ.
ಮಮ್ಮಿಗೆ
ಎಲ್ಲ ಖರಾಬ್ ಆತೀವಿ ಸೌತಿಕಾಯಿ ಆತ. ಅದಕ್ಕೆ ಎಲ್ಲ ಸೌತಿಕಾಯಿ ಹಾಕಿ ಟಮಾಟೆ ಹಾಕಿ ಮಾಡಿದೆ.
ಶಾಂತಿಕ ಹುಡ್ಕರ್ ಪೇಲ ಪಪ್ಪ.
ವೆರೈಟಿ ವೆರೈಟಿ ಮಾಡ್ತಾರೆ ನೋಡಿ.
ಇದು ನೋಡು, ರೊಟ್ಟಿ ಹಾಕಿ ಮಾಡೋದು ವೀರಾಜನ್ ಸಲಕ್ ಬ್ಯಾಳಿ ರೊಟ್ಟಿ, ಸಜ್ಜಿ ರೊಟ್ಟಿ ಮಿಕ್ಸ್ ಮಾಡಿದೆ ಅದ್ರೊಳಗೆ. ಚೆನ್ನಾಗಿದೆ.
ಇನ್ನೊಮ್ರಿ ಊಟ ಮಾಡ್ತೀವಿ ಫ್ರೆಂಡ್ಸ್. ಊಟ ಮಾಡಮ್ ಬರ್ರಿ. ಪುಂಡಿ ಪಲ್ಯ, ಸಜ್ಜಿ ರೊಟ್ಟಿ.
ಬೇಳೆ ರೊಟ್ಟಿ.
ನಿನ್ನಿದೆ ಅದ ರೀ. ಯಜಮಾನ್ರು ವೇಸ್ಟ್ ಒಂದು ಮಾಡಿಕೊಡಲ್ಲ ಅನ್ನ. ಅದಕ್ಕೆ ಮುಂಜಾನೆ ಜಾಸ್ತಿ ಅಡುಗೆ ಮಾಡೋದು ಭಾಳ ಕಮ್ಮಿ ಅಲ್ರಿ. ನಾವು ಹೊರಗಳು ಸಲಿ ಹೋಗೋದಿದ್ರೆ ಅಡ್ಗೆ ರೀ ಅದು ಅವ್ರ ಪೂರ್ತಿ. ಅದಕ್ಕೆ ನೀ ಬ್ಯಾಡ, ನಿನಗೆ ಸಪ್ಪ ಬೇಳೆ ಮಾಡ್ತೀನಿ. ನಿನ್ನೇನು ಸಪ್ಪ ಬೇಳೆ ಮಾಡಲಿ? ಬಿಸಿ ಅನ್ನ ಸಪ್ಪ ಬೇಳೆ ಮಾಡ್ತೀನಿ. ಹ್ಞೂ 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 ಸಕ್ರೆ ತೊಂತೀವಿ ನಾವು. ಸಕ್ರೆ. ಶೇಂಗಾ ಹೋಳಿಗೆ ತಿನ್ನಿಸ್ಬೇಡಿ ಅವನಿಗೆ ಖಾರ ಆಗ್ಯದ.
ಶೇಂಗಾ ಹೋಳಿಗೆ. ಚಲೋ ಇಲ್ಲ.
ಯಾಕ್ರಿ?
ಗಟ್ಟಿ ಆಗ್ಬೇಕಾಗಿತ್ತು.
ಬರ್ರಿ ಊಟ ಮಾಡಮಂತ. ಟೈಮ್ ಎಷ್ಟ್ 10 ಗಂಟೆ ಆಗ್ಯದ ರೀ.
ಹ್ಞೂ, ಇಲ್ಲ, ಆವಾಜ್ ಮಾಡ.
ಆವಾಜ್ ಮಾಡು.
ರೇಣುಕ ಎಲ್ಲ.
ಫ್ರೆಂಡ್ಸ, ಕಬ್ಬು ತಿನ್ಲತ್ತೀನಿ ನೋಡ್ರಿ. ಇದು ಭೋಗಿ ಹಬ್ಬದ ದಿನ ಕಬ್ಬು ತಂದಿದ್ದೆಲ್ಲ ರೀ ಮೊನ್ನೆ. ಎಲ್ಲರಿಗೂ ನಾನೇ ಸುಲ್ದು ಕೊಡ್ಲತ್ತಿದ್ದೆ. ಪಾರ್ಗಳಿಗೆ, ನಮ್ಮ ಯಜಮಾನ್ರಿಗೆಲ್ಲ ನಾನೇ ಸುಲ್ದು ಸುಲ್ದು ಕೊಡ್ಲತ್ತಿದ್ದೆ ಕಬ್ಬು ತಿನ್ಲಿಕ್ಕೆ. ಕಬ್ಬು ತಿನ್ನಂಬರಿ. ಕಬ್ಬು ಅಂದ್ರೆ ಕಂಡಾಪಟ್ಟೆ ಇಷ್ಟ ರೀ ನಂಗಂತೂ. ಇಲ್ಲಿ ರೊಕ್ಕ ಕೊಟ್ಟು ತೊಗೋಬೇಕು. ಆ ಕಡೆ ನಮ್ಮ ಹಳ್ಳಿಗಾಡ್ದಾಗ ಆದ್ರೆ ಹಾಗೆ ತೊಗೋತಿದ್ದೇವೆ ರೀ. ಇಲ್ಲಿ ರೊಕ್ಕ ಕೊಟ್ಟು ತೊಗೊಂಡು ತಿನ್ಬೇಕಲ್ರಿ, ಅಷ್ಟೇ ಕಮ್ಮಿ ತೊಗೊಂತಿದ್ದೀವಿ ರೀ ಫ್ರೆಂಡ್ಸ. ಮತ್ತು ಇನ್ನೊಂದು ಏನಂದ್ರೆ, ನೀವು ಬರೀ ರಾತ್ರಿಗೇ ಉಣ್ತೀರಿ ಅಂತೇಳಿ ಅನ್ಕೋಬೇಡ್ರಿ ಫ್ರೆಂಡ್ಸ. ಯಾಕಂತಂದ್ರೆ ರಾತ್ರಿನೇ ಇರಲಿ ಹಗ್ಲತ್ತೇ ಇರಲಿ, ಅನ್ನ ಯಾವಾಗೂ ವೇಸ್ಟ್ ಮಾಡಬಾರ್ದು ರೀ. ಯಾಕಂದ್ರೆ ಅದ್ರ ಅನುಭವ ಭಾಳ ಅದ ರೀ ನಮ್ಗೆ. ಎಷ್ಟೋ ಒಂದೊಂದು ಟೈಮ್ ಒಳಗೆ ಉಪವಾಸ ಇದ್ದಿದ್ದು ಅದ ರೀ ಫ್ರೆಂಡ್ಸ. ರೊಟ್ಟಿನೇ ಇರಲಿ, ಪಲ್ಯನೇ ಇರಲಿ, ಕಟ್ ರೊಟ್ಟಿ ಖಾರನೇ ಇರಲಿ, ಏನೇ ಇರಲಿ ರೀ ಫ್ರೆಂಡ್ಸ, ಒಟ್ಟು ನಮ್ಮ ಯಜಮಾನ್ರು ಅನ್ನ ವೇಸ್ಟ್ ಮಾಡ್ಕೊಡಲ್ಲ ರೀ ಮೊದ್ಲು. ಅದು ರಾತ್ರಿಗಿಂದ್ರೆ ಏನೇ ಇರಲಿ, ಒಟ್ಟು ಅದು ಹಳಸೋಕ್ಕಿಂತ ಮೊದಲೇ ತಾಳಿಪಟ್ಟಿಯಾರೆ ಬಡ್ಕೊಂಡು ತಿನ್ನಲಿ, ಮತ್ತು ಹಿಂಗೆ ಕರ್ಬೇಳೆಯಾರೆ ಮಾಡ್ಕೊಂಡು ತಿನ್ನಲಿ, ಒಟ್ಟು ಅದ್ರದ್ದು ಒಟ್ಟು ಅನ್ನ ವೇಸ್ಟ್ ಮಾಡೋದಿಲ್ಲ ರೀ. ಯಾಕಂದ್ರೆ ರೋಡ್ ಮ್ಯಾಗ ಎಷ್ಟೋ ಜನ ಇರ್ತಾರೆ, ಅದೇ ಅನ್ನಿನ ಕಾಲಾಗೆ ನಮ್ಗೆ ಅನ್ನ ಇಲ್ಲ ಅನ್ನ ಇಲ್ಲ ತಿನ್ಲಿಕ್ಕೆ ಅಂತೇಳಿ ಎಷ್ಟೋ ಮಂದಿ ಕುಂತಿರ್ತಾರೆ ರೀ ಫ್ರೆಂಡ್ಸ. ಎಷ್ಟೋ ಮಂದಿ ಭಾಳ ಜನಕ್ಕೆ ನೋಡೀನಿ ರೀ ನಾ, ಎಷ್ಟೋ ಮಂದಿ ರೋಡ್ ಮ್ಯಾಗ ಬಿದ್ದಿರ್ತಾರೆ ರೀ ಅನ್ನ ಇಲ್ಲದೆ. ಸೊ ಅದು ನಾವು ಕೆಲಸ ಮಾಡೋದೇ ಒಂದು ಹೊಟ್ಟೆ ಕಾಲಾಗೆ ರೀ. ಹೊಟ್ಟೆ ತುಂಬಿಸ್ಲಿಕ್ಕೆ ಏನಂದ್ರೆ ರಾತ್ರಿಗಿಂದರೆ ಏನು ರೀ, ಮುಂಜಾನೆ ತಿಂದರೆ ಯಾವುದರೇ ಆಗಲಿ ರೀ, ಅನ್ನ ಮಾತ್ರ ವೇಸ್ಟ್ ಮಾಡೋದಿಲ್ಲ ರೀ. ರಾತ್ರಿಗೆ ಉಳಿತಂದ್ರೂ ನಾವು ಮುಂಜಾನೆ ಉಣ್ತೀವಿ ರೀ, ಮುಂಜಾನೆ ತಿಂದು ಮಧ್ಯಾಹ್ನದಾಗ ಉಣ್ತೀವಿ ರೀ.
ಹಿಂಗೆ ಯಾವತ್ತು ಹಿಂಗೆ ವೇಸ್ಟ್ ಮಾಡೋಕೆ ಹೋಗಲ್ಲ ರೀ ಫ್ರೆಂಡ್ಸ. ಅದ್ರದ್ದು ಭಾಳ ಅಂದ್ರೆ ಭಾಳ ಹಿಂದಕ್ಕೆಲ್ಲ ನಮ್ಮದು ಪರಿಸ್ಥಿತಿ ಬೇರೆ ಇತ್ತು ರೀ. ಒಂದೊಂದು ಟೈಮ್ನಾಗ ಗೋಧಿ ಹಿಟ್ಟು ಇರ್ತಿದ್ದಿಲ್ಲ ರೀ, ಒಂದೊಂದು ಟೈಮ್ನಾಗ ಜೋಳದ ಹಿಟ್ಟು ಇರ್ತಿದ್ದಿಲ್ಲ. ಅದು ಭಾಳ ಅಂದ್ರೆ ಭಾಳ ರೀ ಫ್ರೆಂಡ್ಸ್ ಕಷ್ಟ. ಸೊ ಆ ಟೈಮ್ನಾಗ ನಾವು ಅನ್ನ ಯಾವತ್ತೂ ನಿರ್ಲಕ್ಷ್ಯ ಮಾಡಿಲ್ಲ ರೀ. ಅದಕ್ಕೆ ದೇವ್ರು ಒಂದು ತುತ್ತು ರೊಟ್ಟಿ ಕೊಟ್ಟಾನ ರೀ ನಮ್ಗೆ. ಯಾವತ್ತೂ ಭೀ ಆ ರೀತಿ ಮಾಡಬಾರ್ದು. ಒಂದು ತುತ್ತು ರೊಟ್ಟಿ ಕೊಟ್ಟಾನ ರೀ. ಈಗ ಅದು ಈಗ ಒಂದು ತುತ್ತು ರೊಟ್ಟಿ ಕೊಟ್ಟಾನ ಅಂಥೇಳಿ ಹಿಂದಿಂದ ನಾವು ಮರಿಲಿಕ್ಕೆ ಹೋಗಲ್ಲ ರೀ ಫ್ರೆಂಡ್ಸ. ಹಿಂದೇನು ಬಂದೀವಲ್ಲ ರೀ, ನಾವು ಎಷ್ಟು ಕಷ್ಟಪಟ್ಟುಕೊಂಡು ಬಂದಿದ್ದೇವೆ, ನಾವು ಎಷ್ಟು ಮಾಡ್ಕೊಂಡು ಬಂದೀವಿ, ಅದು ನಾವು ಯಾವತ್ತೂ ಮರೆಯಲ್ಲ ರೀ ಫ್ರೆಂಡ್ಸ. ಆವಾಗ ಆ ರೀತಿ ನಾವು ಏನೋ ನಿರ್ಲಕ್ಷ್ಯ ಮಾಡಿಲ್ಲ ಅಂತ ದೇವ್ರು ಇವಾಗ ಒಂದು ರೊಟ್ಟಿ ಕೊಟ್ಟಾನ. ಸೊ ಯಾವತ್ತೂ ಹೀಗೆ ಇರ್ತೀವಿ ರೀ ಫ್ರೆಂಡ್ಸ. ಯಾವತ್ತೂ ವೇಸ್ಟ್ ಮಾಡ್ಲಿಕ್ಕೆ ಹೋಗಲ್ಲ ಅನ್ನ. ರಾತ್ರಿ ರಾತ್ರಿ ನೋಡಿರಿ ಪಾನಿವಾಡದ ಅನ್ನ ಮಾಡೀನಿ ರೀ. ಇದಂತೂ ನಮಗೆ ಒಂಥರ ಫೇವ್ರೇಟ್ ಇದ್ದಂಗೆ ರೀ. ಒಂಥರ ಫೇವ್ರೇಟ್ ಇದ್ದಂಗೆ ರೀ ನಮಗೆ ಪಾಣಿವಾಡದ ಅನ್ನ. ಯಜಮಾನ್ರು ಟ್ರಿಪ್ಗೆ ಹೋಗೋರ ರೀ. ಅದಕ್ಕಾಗಿಯೇ ಅವರು ನಮಗೇನು ಅಷ್ಟು ಮಧ್ಯಾಹ್ನ ಉಂಡಿದ್ದೀವಲ್ಲ ರೀ ಸಜ್ಜಿ ರೊಟ್ಟಿ ಅದೆಲ್ಲ, ಅದಕ್ಕೆ ಪಾನಿವಾಡದ ಅನ್ನ ಮಾಡಿದ್ರೆ ಏನು ಬೇಡ ಅಂತೇಳಿ ಪಾನಿವಾಡದ ಅನ್ನನೇ ಮಾಡೀವಿ ರೀ ಫ್ರೆಂಡ್ಸ. ಉಣ್ಣಾಮ ಬರ್ರಿ. ಇದು ನಮಗೆ ಅಮೃತ ಇದ್ದಂಗೆ ರೀ. ಒಬ್ಬೊಬ್ರಿಗೆ ಇದೂ ಸಿಗಲ್ಲ. ಈಗೆಲ್ಲ ಬಿಸಿ ಬಿಸಿ ಮಾಡ್ಕೊಂಡು ತಿಂತೀವಿ ರೀ. ಒಂದು ಟೈಮ್ನಾಗ ಇದೂ ಇದ್ದಿದ್ದಿಲ್ಲ, ಈಗ ಅದ ರೀ. ಯಾವತ್ತು ಹಿಂದೇನು ನಾವು ಬಂದಿರ್ತೀವಿ ನೋಡಿರಿ ಕಷ್ಟಪಟ್ಕೊಂಡು, ಅದು ಯಾವತ್ತೂ ಇವತ್ತು ಮರಿಲಿಕ್ಕೆ ಹೋಗಬಾರ್ದು. ನಮ್ಮ ಮುಂದೆ ಎಷ್ಟೇ ದೊಡ್ಡವರಾದ್ರೂ ಹಿಂದಿನ ಯಾವತ್ತೂ ಮರಿಬಾರ್ದು ರೀ ಫ್ರೆಂಡ್ಸ. ಅದಕ್ಕೆ ಹೇಳ್ತೀನಿ ರೀ, ಬರ್ರಿ ಊಟ ಮಾಡಮಂತ. ಎಲ್ಲರೂ ಊಟ ಮಾಡತ್ತೀವ್ರಿ. ಅವ್ರು ಟ್ರಿಪ್ಗೆ ಹೋಗೋರ, ಯಜಮಾನ್ರು ಟ್ರಿಪ್ಗೆ ಹೋಗ್ತಾರೆ ಈಗ 3 ದಿನ ಹೋಗ್ತಾರೆ ರೀ. ಸೊ ನಮ್ಮ ವಿರಾಜಿಗೆ ಇನ್ನೂ ಆರಾಮಾಗಿಲ್ಲ ರೀ ಫ್ರೆಂಡ್ಸ್. ಅದೊಂದು ಕಂಡಪಟ್ಟಿದಲ್ಲ ನಂಗೆ ಯಾಕೋ ನೋಡಿರಿ ಈ ಸಲ ಆರಾಮಾಗಲಾಗ್ಯದ ಅವನಿಗೆ. ದವಾಖಾನಿಗೆ ಹೋಗಿ ತೋರ್ಸಕ್ಕೆ ಕಮ್ಮತ್ತಿತ್ತು, ಇದೇ ಸಲನೇ ಆರಾಮಾಗಿಲ್ಲ. ನೋಡಂಬ್ರಿ ಏನಾಯ್ತು ಗೊತ್ತಿಲ್ಲ. ಔಷಧ ಅಂತ ಹಾಕ್ಲತ್ತೀನಿ ಹಾಗೆ ಕಂಟಿನ್ಯೂ. ಓಕೆ ರೀ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಸಪೋರ್ಟ್ ಮಾಡ್ತೀರಂತ ಅನ್ಕೋತೀನಿ ರೀ. ಮತ್ತು ಮುಂದಿನ ಬ್ಲಾಗ್ಳಾಗ ಸಿಗಂಬ್ರಿ. ಮತ್ತೆ ವಿಡಿಯೋ ಮಾಡೋಕ್ಕಾಗಲ್ಲ ರೀ ನಂಗೆ, ಕಂಟಿನ್ಯೂ ಮಾಡಲ್ಲ ರೀ. ಮುಂದಿನ ಬ್ಲಾಗ್ಳಾಗ ಸಿಗಂಬ್ರಿ.